T V twenty four Kannada ನ್ಯೂಸ್ಗೆ ಸ್ವಾಗತ. ಶಾಸಕ ಲಕ್ಷ್ಮಣ ಸವದಿ ಬಿಜೆಪಿಗೆ ಹೋಗ್ತಾರೆ ಎನ್ನುವ ಚರ್ಚೆ ನಡೀತಾ ಇರುವ ಬೆನ್ನಲ್ಲೇ ಬಿಜೆಪಿ ನಾಯಕರ ಜೊತೆಗೆ ಸವದಿ ಓಡಾಡ್ತಾ ಇದ್ದಾರೆ. ತಮ್ಮ ವಾಹನದಲ್ಲಿ ಚಿಕ್ಕೋಡಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ಬಿಜೆಪಿ ಮಾಜಿ ಶಾಸಕ ಮಹಂತೇಶ ದೊಡ್ಡಗೌಡ್ರು ಜೊತೆಗೆ ಸೋಮವಾರ ಡಿಸಿಸಿ ಬ್ಯಾಂಕ್ ಸಾಮಾನ್ಯ ಸಭೆಗೆ ಬಂದಿದ್ರು. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ಗೆ ಬರುವ ಮುನ್ನ ಲಕ್ಷ್ಮಣ ಸವದಿ ನಿವಾಸದಲ್ಲಿ ಗೌಪ್ಯ ಚರ್ಚೆ ಮಾಡಲಾಗಿದೆ. ಸದಾಶಿವನಗರದಲ್ಲಿ ಇರುವಂತಹ ನಿವಾಸದಲ್ಲಿ ಚರ್ಚೆ ನಡೆಸಿ ಊಟ ಮಾಡಿದ ಬಳಿಕ ಡಿಸಿಸಿ ಬ್ಯಾಂಕ್ ಸಾಮಾನ್ಯ ಸಭೆಗೆ ಆಗಮಿಸಿದ್ರು. ಡಿಸಿಸಿ ಬ್ಯಾಂಕ್ನಲ್ಲಿ ಸಾಮಾನ್ಯ ಸಭೆ ನಡೆಸಿದ್ದು, ಸಭೆಯಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ, ನಿರ್ದೇಶಕರು ಆದಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿದಂತೆ ಎಲ್ಲಾ ನಿರ್ದೇಶಕರು ಪಾಲ್ಗೊಂಡಿದ್ರು. ಸಭೆಗೂ ಮೊದಲು ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಲಕ್ಷ್ಮಣ ಸವದಿ, ಬೋರ್ಡ್ ಮೀಟಿಂಗ್ ಮಾಡುವ ಸಲುವಾಗಿ ಬಂದಿದ್ದೇವೆ, ವಿಶೇಷತೆ ಏನೂ ಇಲ್ಲ, ಎಲ್ಲರೂ ಕೂಡ ಸೇರಿ ಮೀಟಿಂಗ್ ಮಾಡ್ತೀವಿ ಎಂದಿದ್ದಾರೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರನ್ನ ಚುನಾವಣೆಯೊಳಗೆ ಕೆಳಗಿಳಿಸ್ತೀರಾ ಎಂಬ ಪ್ರಶ್ನೆಗೆ ಅದೆಲ್ಲವೂ ಕೂಡ ಊಹಾಪೋಹ, ಯಾವ ಟೀಮ್ ಇಲ್ಲ, ರಮೇಶ್ ಕತ್ತಿ ಇರ್ಲಿ ನಾನಿರ್ಲಿ ಪಕ್ಷಾತೀತವಾಗಿ ನಡೆದುಕೊಂಡು ಬಂದಿದ್ದೇವೆ, ಒಂದೂವರೆ ವರ್ಷದಲ್ಲಿ ಚುನಾವಣೆ ಬರುತ್ತೆ ಎಂದರು. ಅವಿಶ್ವಾಸ ನಿರ್ಣಯ ಗೊತ್ತುವಳಿ ಮಂಡಿಸುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸವದಿ, ಅಂತಹ ಯಾವುದೇ ಬೆಳವಣಿಗೆ ಪ್ರಸ್ತಾವನೆ ನನ್ನ ಮುಂದೆ ಈವರೆಗೂ ಬಂದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸವದಿಯವರನ್ನ ಬಿಜೆಪಿಗೆ ಕರೆತರಲು ಒಂದು ಟೀಮ್ ರೆಡಿ ಆಗಿದೆಯಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಎಲ್ಲ ಸಹಜವಾಗಿ ನಡೆಯುವಂತದ್ದು, ಅವರು ಟೀಮ್ ಮಾಡಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮೇಲೆ ಆಯ್ಕೆಯಾಗಿದ್ದೇನೆ, ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಅಂತಹ ಪ್ರಶ್ನೆ ನನ್ನ ಮುಂದೆ ಇಲ್ಲ. ಇನ್ನು ನಾನಾಗ್ಲಿ ನನ್ನ ಮಗನಾಗ್ಲಿ ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ, ಅದಕ್ಕಾಗಿ ಅರ್ಜಿನೂ ಕೂಡ ಹಾಕಿಲ್ಲ ಎಂದರು. ಇನ್ನು ಲಕ್ಷ್ಮಣ ಸವದಿ ಮನಸ್ಸಲ್ಲಿ ಏನಿದೆ ಎಂದು ತಿಳಿದುಕೊಂಡು ನಂತರ ಮಾತನಾಡ್ತೀನಿ ಎಂಬ ಯಡಿಯೂರಪ್ಪ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನನ್ನ ಮನಸ್ಸಲ್ಲಿ ಏನಿದೆ ಎಂದು ಯಾರಿಗೂ ತಿಳಿದುಕೊಳ್ಳಲು ಆಗಲ್ಲ, ಅದು ನನಗೆ ಮತ್ತು ಆ ಭಗವಂತನಿಗೆ ಮಾತ್ರ ಗೊತ್ತು ಅಂತ ಹೇಳಿದ್ದಾರೆ. ಇನ್ನು ಬಿಎಲ್ ಸಂತೋಷ್ ಅವರು ನಿಮ್ಮನ್ನ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದ್ದಾರಾ ಎಂಬುದಕ್ಕೆ ಅವರು ಯಾರೂ ಕೂಡ ನನ್ನ ಸಂಪರ್ಕ ಮಾಡಿಲ್ಲ, ಈಗ ಈ ಪ್ರಶ್ನೆ ಉದ್ಭವಿಸಿಲ್ಲ. ಅವರಿಗೆ ಅವಶ್ಯಕತೆ ಅನಿವಾರ್ಯ ಇದ್ದಾಗ ಸ್ವಾಭಾವಿಕವಾಗಿ ಕೇಳ್ತಾರೆ, ಆದ್ರೆ ತೀರ್ಮಾನ ಮಾಡೋದು ನಾನೇ ಅಲ್ವೇ ಅಂತ ಪ್ರಶ್ನೆ ಮಾಡಿದ್ರು. ಸಿಎಂ ಅವರು ನಮ್ಮ ಮನೆಯ ಯಜಮಾನ ಇದ್ದ ಹಾಗೆ, ಅವರು ನನ್ನ ಜೊತೆ ಮಾತನಾಡುವುದು ತಪ್ಪಾ ಅಂತ ಪ್ರಶ್ನಿಸಿದ ಲಕ್ಷ್ಮಣ್ ಸವದಿ, ನಾನು ಪಕ್ಷ ಬಿಡ್ತೀನಿ ಎಂದಾದ್ರೆ ಅವರು ಏನಾದ್ರೂ ಹೇಳೋಕೆ ಸಾಧ್ಯ ಎಂದಿದ್ದಾರೆ. ಇನ್ನು ಇತ್ತೀಚೆಗೆ ಡಿಕೆಶಿ ಭೇಟಿ ಮಾಡಿ ಮಾತುಕತೆ ಮಾಡಿದ್ದಕ್ಕೆ ನಮ್ಮ ಕ್ಷೇತ್ರದಲ್ಲಿ ಒಂದು ನೀರಾವರಿ ಯೋಜನೆ ಮಂಜೂರಾಗಿದೆ, ಅದರ ಟೆಂಡರ್ ಪ್ರಕ್ರಿಯೆ ಆಗಿದೆ, ಅದನ್ನ ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿ ಅಂತ ಹೇಳೋಕೆ ಹೋಗಿದೆ, ಹೀಗಾಗಿ ಡಿಕೆಶಿ ಭೇಟಿಯಾಗಿ ಮಾತನಾಡಿದ್ದೇನೆ ಎಂದರು.
ಸಾಲ ಕೊಡೋದು, ವಸೂಲಾತಿ, ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾವು ಬೋರ್ಡ್ ಮೀಟಿಂಗ್ ಬೋರ್ಡ್ ಮೀಟಿಂಗ್ ಇವೆಲ್ಲ ಸೇರಿ ವಿಶೇಷ ಏನಿಲ್ಲ board meeting.
D C C bank ಅಧ್ಯಕ್ಷರ ಬದಲಾವಣೆ ಆಗುತ್ತೆ, ಚುನಾವಣೆ ಒಳಗಡೆ ಕೆಳಗಿಳಿಸುವ ಪ್ರಯತ್ನ ನಡೀತಾ ಇದೆ.
ಅದೆಲ್ಲ ಊಹಾಪೋಹ, ಅದು ಯಾವುದೂ ಇಲ್ಲ. ಅಂಥದ್ದು ಯಾವುದು ಎಜೆಂಡಾನು ನಮ್ಮ ಮುಂದಿಲ್ಲ.
ಟೀಮ್ಗಳಾಗಿದ್ದಾವೆ.
ಯಾರು ಮುಖಂಡರು?
ಯಾವ ಟೀಮು ಇಲ್ಲ, ಏನಿಲ್ಲ.
ಹಾಂ.
ರಮೇಶ್ ಕತ್ತಿ ಬಿ ಜೆ ಪಿ ಇರ್ಬೋದು, ನಾನು ಕಾಂಗ್ರೆಸ್ ಇರ್ಬೋದು.
ಬಿಜೆಪಿ ಅವರು
ಇಲ್ಲಿ ಪಕ್ಷಾತೀತವಾಗಿ ನಾವು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇಲ್ಲಿ ಪಕ್ಷಾತೀತವಾಗಿಯೇ ಇಲ್ಲಿ ನಡ್ಕೊಂಡು ಬಂದಿರ್ತಕ್ಕಂಥದ್ದು. ಇನ್ನು ಒಂದೂವರೆ ವರ್ಷದಲ್ಲಿ ಚುನಾವಣೆನೇ ಬರುತ್ತೆ. ಇಲ್ಲಿ ಅಧ್ಯಕ್ಷ ಬದಲಾವಣೆ ಅದು ಇದು ನಮ್ಮದು ಯಾವುದೇ ಪ್ರಶ್ನೆಗಳು ಇಂಥದ್ದು ಇನ್ನೂವರೆಗೆ ಬಂದಿಲ್ಲ. ನಿಮ್ಮ ಕಡೆಯಿಂದ ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಅವಿಶ್ವಾಸ ನಿರ್ಣಯ ಗೊತ್ತುವಳಿ ಮಾಡೋ ಸಲುವಾಗಿ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ ಅಂತೇಳಿ.
ಅಂಥ ಪ್ರಸ್ತಾವನೆ ಇನ್ನೂವರೆಗೆ ನನ್ನ ಮುಂದೆ ಯಾರೂ ತಂದೇ ಇಲ್ಲ.
ನಿನ್ ಲೋಗೋ ಕಾಣತ್ತೆ
ಕಾಣುತ್ತಾ?
ಅವಿಶ್ವಾಸ ನಿರ್ಣಯ, ವಿಶ್ವಾಸ ನಿರ್ಣಯ ಅಂತಕ್ಕಂಥ ಪ್ರಶ್ನೆ ನನ್ನ ಮುಂದೆ ಬಂದಿಲ್ಲ. ಅಂಥ ಪ್ರಸ್ತಾವನೆಯೂ ಯಾರು ತಂದಿಲ್ಲ. ಮತ್ತು ಬ್ಯಾಂಕದ ಹಿತದೃಷ್ಟಿಯಿಂದ ನಾವ್ಯಾರೂ ಕೂಡ ಅಂಥ ಆಲೋಚನೆಯನ್ನು ಮಾಡಿಲ್ಲ.
ಲಕ್ಷ್ಮಣ್ ಸವದಿ ಅವರನ್ನು ಬಿಜೆಪಿ ಕರ್ಕೊಂಡ್ ಬರೋದಕ್ಕೆ ಒಂದು ಒಂದು ಟೀಮನ್ನ ರೆಡಿ ಮಾಡಿದ್ದಾರೆ.
ಲೋಗೋ ಯಾಕೆ ಹಿಡಿದು ಕಾಣಬೇಕಂತಲ್ಲ.
ತಮ್ಮನ್ನ ಸಂಪರ್ಕ ನಿರಂತರವಾಗಿ ಮಾಡ್ತಾ ಇದ್ದಾರೆ, ತಮ್ಮ ಮನವೊಲಿಕೆ ನಡೀತಾ ಇದೆ.
ಒಂದ್ಸಲ ಕಾಣ್ಯಾರ ಸಾಕನ್ರಿ, ಒಂದ್ಸಲ ಕಾಣ್ರೆ ಸಾಕು.
ನೋಡ್ರಿ, ಇವೆಲ್ಲ ಸಹಜವಾಗಿ ನಡೀತಕ್ಕಂಥದ್ದು. ಅವರು ಟೀಮ್ ಮಾಡ್ಯಾರೋ ಟೀಮ್ ಮಾಡಿಲ್ಲೋ ನನಗೇನು ಗೊತ್ತಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮೇಲೆ ಆಯ್ಕೆಯಾಗಿದ್ದೇನೆ. ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಅಂತ ಪ್ರಶ್ನೆ ನನ್ನ ಮುಂದೆ ಇನ್ನೂ ತನಕ ಯಾವುದು ಬಂದಿಲ್ಲ.
ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಟಿಕೆಟ್ ಆಫರ್ ಕೊಟ್ಟಿದ್ದಾರೆ. ಅಂದರೆ Bagalkot ಯಿಂದ ಲಕ್ಷ್ಮಣ್ ಸವದಿ ಅವರು ನಿಂತ್ಕೋತಾರೆ ಅಂದ್ರೆ ಲೋಕಸಭೆ ಟಿಕೆಟ್ ಕೊಡ್ತೀವಿ, ಮತ್ತು ತಾವು ಗೆದ್ದು ಬಂದರೆ ನೆಕ್ಸ್ಟ್ ಚಿದಾನಂದ ಸವದಿ ಅವರಿಗೆ ಬಿಜೆಪಿಯಿಂದ ಅಥಣಿ ಮತ್ತು ಟಿಕೆಟ್ ಕೊಡ್ತೀವಿ ಅನ್ನೋ ಮಾತನ್ನು ಪ್ರಸ್ತಾವನೆ ತಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಒಂದು ಚರ್ಚೆಗಳು ನಡೀತಾ ಇದೆ ಸರ್.
ಲೋಕಸಭೆಗೆ ನಾನಾಗಲಿ ನನ್ನ ಮಗ ಆಗಲಿ ನಾವು ನಿಲ್ಲಬೇಕು ಅಂತ ಹೇಳಿ ಅಲ್ಲಿ ಅರ್ಜಿನೂ ಹಾಕಿಲ್ಲ. ಮತ್ತು ನಾವಿಬ್ಬರು ನಿಂದ್ರಂಗೂ ಇಲ್ಲ.
ಯಡಿಯೂರಪ್ಪನವ್ರು ಹೇಳ್ತಾರೆ, ಲಕ್ಷ್ಮಣ್ ಸವದಿ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಾನು ಅದನ್ನು ತಿಳ್ಕೊತೀನಿ, ತಿಳ್ಕೊಂಡು ಆಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ಬಿಜೆಪಿ ವಾಪಸ್ ಬರೋ ವಿಚಾರವಾಗಿ
ನನ್ನ ಮನುಷ್ಯನಾಗ ಏನೈತೆ ಅನ್ನೋದು ಯಾರಿಗೂ ತಿಳ್ಕೊಳಕ್ಕಾಗಲ್ಲ. ನನಗೆ ಗೊತ್ತು, ಆ ಭಗವಂತಗೆ ಗೊತ್ತು.
ಇಲ್ಲ, ಬಿ ಎಲ್ ಸಂತೋಷ್ ಅವರು ಏನಾದರೂ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು, ಯಾಕಂದ್ರೆ ರಾಜಕೀಯ ಗುರುಗಳು ಅವರು, ಅವ್ರ ಧಿಕ್ಕಾರದ ನಡುವೆ ಕೂಡ ನೀವು ಕಾಂಗ್ರೆಸ್ ಸೇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ತಮ್ಮ ರಾಜಕೀಯ ಗುರುಗಳು ಸರ್ ಅವರು.
ಈಗ ಜಗದೀಶ್ ಶೆಟ್ಟರ್.
ಅವ್ರು ಯಾರು ನನ್ನ ಜೊತೆಗೆ ಸಂಪರ್ಕ ಮಾಡಿಲ್ಲ.
ಅಂದರೆ ಗುರುವಿನ ಆಹ್ವಾನ ಬಂದರೆ
ಈಗ ಪ್ರಶ್ನೆ ಉದ್ಭವ ಆಗಲ್ಲ ನೋಡಿ. ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ ನಾನು. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಅಂತ ಪ್ರಶ್ನೆ ಯಾವುದು ನನ್ನ ಮುಂದೆ ಬಂದಿಲ್ಲ. ಅವರು ಸಂಪರ್ಕ ಮಾಡ್ತಾರೆ, ಅವರಿಗೆ ಅನಿವಾರ್ಯ ಅವಶ್ಯಕತೆ ಇದ್ದಾಗ ಸ್ವಾಭಾವಿಕವಾಗಿ ಕೇಳ್ತಾರೆ.
ಸೊ ಸೊ
ನಿನ್ ಲೋಗೋ ಕನೆಕ್ಟ್ ಮಾಡ್ಕೊಂಡು ಲಾಸ್ಟ್ ಹೋಗುತ್ತೆ ಅದನ್ನ ಓದಿ.
ಅವೆಲ್ಲವೂ ಅವ್ರವ್ರ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ. ತೀರ್ಮಾನ ಮಾಡೋದು ನಾನಲ್ಲ. ನನ್ನ ಮುಂದೆ ಅಂಥ ಪ್ರಶ್ನೆ ಇಲ್ಲ. ನಾನು ಕಾಂಗ್ರೆಸ್ ಬಿಡುವಂಥ ಪ್ರಶ್ನೆನೂ ಉದ್ಭವ ಆಗಲ್ಲ.
ಯಾಕೆ ಬರ್ಲಿಲ್ಲಲ್ಲ?
ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ಜೊತೆ ದೂರವಾಣಿಯಲ್ಲಿ ಮಾತನಾಡಿದರು.
ಎರಡು ದಿನಗಳ ಹಿಂದೆ ಅಷ್ಟೇ. ಏನು ವಿಚಾರಗಳನ್ನು ಚರ್ಚೆ ಮಾಡಿ
ನೋಡ್ರಿ, ಏನು ಮುಖ್ಯಮಂತ್ರಿಗಳು ನನ್ನ ಜೊತೆ ಮಾತಾಡಬಾರ್ದ, ನಾನು ಅವ್ರ ಜೊತೆಗೆ ಮಾತಾಡಬಾರ್ದು? ಅನೇಕ ಪಕ್ಷದ ಚಟುವಟಿಕೆ ಇರ್ಬೋದು, ಅಭಿವೃದ್ಧಿ ಕೆಲಸದ ಬಗ್ಗೆ ಮುಖ್ಯಮಂತ್ರಿಗಳು ನನಗೂ ಫೋನ್ ಮಾಡ್ಬೋದು, ನಾನು ಅವ್ರಿಗೆ ಹೋಗಿ ಭೇಟಿನೂ ಆಗ್ಬೋದು. ನಮ್ಮದು ಕುಟುಂಬದ ಹಿರಿಯ ಯಜಮಾನರು ಅವರು.
ಹೇಳೋರ್ಕೆ
ಹಿರಿಯ ಯಜಮಾನ ಯಾರಿಗೆ ಬೇಕಾದವ್ರ ಜೊತೆಗೆ ಮಾತಾಡ್ಬೋದು, ಏನು ತಪ್ಪೇನಿದೆ?
ಆಡಿಯೋ ಹತ್ರಲ್ಲ ಐತಂತ.
ಪಕ್ಷದಲ್ಲಿ ಉಳಿದುಕೊಳ್ಳಿ, ನಿಮ್ಗೆ ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾದಂಥ ಜವಾಬ್ದಾರಿ.
ಅಲ್ಲ ರೀ, ನಾ ಪಕ್ಷ ಬಿಡ್ತೀನಿ ಅಂದಾಗ ಅದನ್ನೆಲ್ಲ ಹೇಳ್ಬೇಕಲ್ಲ ಅವರು. ನಾನು ಪಕ್ಷ ಬಿಡ್ತೀನಿ ಅನ್ನುವಂಥ ಪ್ರಶ್ನೆ ಉದ್ಭವ ಆದಾಗ ಅದನ್ನೆಲ್ಲ ಹೇಳ್ತಾರೆ ಅವ್ರು ಮುಖ್ಯಮಂತ್ರಿಗಳು.
ಅಲ್ಲ, ಈಗ
ಆ ಪ್ರಶ್ನೆ ಇಲ್ಲ ರೀ.
ಈಗ ಒಂದ್ ಕಡೆ ಜಗದೀಶ್
ಸುಮ್ಮನೆ ಮಾಧ್ಯಮದವ್ರನ್ನ ಓಡಿಸ್ತಾ ಇರ್ತೀರಿ ಹಂಗೆ ಬೆಳಗಿನ ಸಾಯಂಕಾಲ ತನಕ, ಬಿಡ್ತಾನೆ ಇಲ್ಲ.
ಜಗದೀಶ್ ಶೆಟ್ಟರ್ ಅವರು ಡೆಲ್ಲಿ ಒಳಗೆ, ಜಗದೀಶ್ ಶೆಟ್ಟರ್ ಡೆಲ್ಲಿ ಒಳಗಡೆ ಬಿಜೆಪಿ ಸೇರಿದ್ರು. ಮತ್ತೆ ತಾವು ಡಿ ಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಮಾತುಕತೆ ಕೂತಿದ್ರಿ.
ವಿಧಾನ
ನೋಡಿ, ನನ್ನಲ್ಲಿ ಒಂದು ನೀರಾವರಿ ಯೋಜನೆ ಮಂಜೂರಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥಣಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ನಾನು ವಿನಂತಿಯನ್ನು ಮಾಡಿಕೊಂಡಾಗ ಸಾವಿರದ ನಾಲ್ಕುನೂರು ಕೋಟಿ ನೀರಾವರಿ ಯೋಜನೆಗೆ ಒಪ್ಪಿಗೆಯನ್ನು ಕೊಟ್ಟು ಈಗ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ.
ಸಮಾಜ
ನಾಳೆ ಹನ್ನೆರಡನೇ ತಾರೀಕು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬಂದು ಅದನ್ನು ಭೂಮಿ ಪೂಜೆ ಮಾಡಿ ಆ ಕಾರ್ಯಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳಕ್ಕೆ ಅವ್ರು ನೀರಾವರಿ ಸಚಿವರು ಆಗಿರೋದ್ರಿಂದ ಅಲ್ಲಿ ಕೇಳ್ಕೊಳಕ್ಕೆ ಹೋಗಿದ್ದೆ. ಅವರು ಬನ್ನಿ ನಿಗದಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅಲ್ಲಿ ಹೋಗಿ ನಾನು ಭೇಟಿಯಾಗಿದ್ದೆ. ಅಂತ ಯಾವುದೇ ಚರ್ಚೆಗಳು ನಮ್ಮಲ್ಲಿಲ್ಲ.
ಆದಷ್ಟು ಬೇಗ ಮಂತ್ರಿ ಆಗ್ತಾರೆ.
ಅದು ನನ್ನ ಹಣೆ ಬರದಲ್ಲಿ ಏನು ಬರೆದಿದೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿಲ್ಲ. ಯಾವ ಕಾಲದಾಗ ಯಾರ್ಯಾರು ಏನೇನು ಹಾಕಾರ ಅನ್ನೋದು ಹೆಂಗೆ ಗೊತ್ತಾಗುತ್ತೆ?
ಸೊ ಸಿಹಿ ಸುದ್ದಿ ಅಂತೂ ಇದೆ.
ಹಿಂದೆ ಡಿ ಸಿ ಎಂ ಆಗಿದ್ರು, ಇಲ್ಲಿ ಇಲ್ಲಿ
ನೀನು ಈಗ ನ್ಯೂಸ್ ಫೈವ್ದಾಗಿದೆ, ನನಗೆ ಒಂದೇ ಒಂದು ಸುದ್ದಿ ಅದ, ನೀನು ನ್ಯಾಷನಲ್ ಮೀಡಿಯಾಕ್ಕೆ ಹೋಗಿ ಡೆಲ್ಲಿಗೆ ಹೋಗಿ ಅಂತ ಸುದ್ದಿ ಇದೆ, ಓಕೆ?
Yes
ಅಲ್ಲಿ ಡಿ ಸಿ ಎಂ ಆಗಿದ್ರು, ಇಲ್ಲಿ ಮತ್ತೆ ಡಿ ಸಿ ಎಂ ಆಗ್ಬೇಕಲ್ಲ.
ಹಾಂ,
ಹಿಂದೆ ಬಿಜೆಪಿಯಲ್ಲಿ ಇದ್ದಾಗ D C M D C M ಆಗೇ ಇದ್ರಿ, ಈಗ ಮತ್ತೆ ಅದೇ ಸ್ಥಾನಕ್ಕೆ ಹೋಗ್ತೀರಿ. ಯಾಕಂದ್ರೆ ಮೊನ್ನೆ ನೀವು ಗೆದ್ಕೊಂಡ್ ಬಂದಿರೋಂಥವ್ರಿಗೆ ನಿಗಮ ಮಂಡಳಿ ಸ್ಥಾನವನ್ನು ಕೊಡಿಸಿ ಯಶಸ್ವಿ ಆದ್ರು. ಸೊ ಆ ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರೆ.
ನೋಡೋಣ, ಮುಂದೆ ಕಾಲ ಇರುತ್ತೆ, ನಾವು ಇರ್ತೀವಿ, ನೀವು ಇರ್ತೀರಿ, ನೋಡ್ಕೊತ ಹೋಗೋಣ.
yes okay okay.
Okay, thank you.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.